Hi friends, welcome back to my YouTube channel. Friends, ಯಾರೆಲ್ಲ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ನಾನು ರೆಡಿಯಾಗಿದ್ದೀನಿ, ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಮುಂದೆ ಹೋಗ್ತಾ ಗೊತ್ತಾಗುತ್ತೆ ನಿಮಗೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನು ಈಗ ರೈಲ್ವೆ ಸ್ಟೇಷನಲ್ಲಿ ವೆಯ್ಟ್ ಮಾಡ್ತಾಯಿದ್ದಾರೆ, ಟ್ರೈನ್ಗೋಸ್ಕರ ವೆಯ್ಟ್ ಮಾಡ್ತಾ ಕೂತ್ಕೊಂಡಿದ್ದೀವಿ. ನಾನು, ಮಗ, ಮಗಳು ಮತ್ತು ಅಕ್ಕ, ತಂಗಿ ಇಬ್ಬರು ಬರ್ತಾಯಿದ್ದಾರೆ. ಅಕ್ಕನ ಮಗ ನಮ್ಮನ್ನು ಡ್ರಾಪ್ ಮಾಡಿ ಅವ್ರನ್ನ ಕರ್ಕೊಂಬರೋಕ್ಕೆ ಅಂತೇಳಿ ಹೋಗಿದ್ದೆ. ಹಾಗಾಗಿ ಇಲ್ಲಿ ಕೂತ್ಕೊಂಡು ಅವನ ಜೊತೆ ಮಾತಾಡ್ತಾ ಕೂತ್ಕೊಂಡಿದ್ದೀನಿ, ಟೈಮ್ ಪಾಸ್ ಮಾಡ್ತಾಯಿದ್ವಿ ಇಲ್ಲಿ. ಇನ್ನೇನು ಟ್ರೈನ್ ಬಂದು 2:30ಗೆ ಏನೋ ಇದೆ, ಆ ಕಾರಣಕ್ಕೆ ನಾವು ಇಲ್ಲಿ ಕೂತ್ಕೊಂಡು ಟಿಕೆಟ್ ತೊಗೊಂಡು ಬಂದು ಇಲ್ಲಿ ಕೂತ್ಕೊಂಡಿದ್ದೀನಿ. ಅಕ್ಕ ಅವ್ರು ಇನ್ನೇನು ಬರ್ತಾಯಿದ್ದಾರೆ. ಈಗ ಅಕ್ಕ ಅವರೆಲ್ಲ ಬಂದಮೇಲೆ ಈಗ ಹೊರಟಿದ್ವಿ. ಇಲ್ಲಿ ನೋಡಿದ್ರೆ ಮಗ ನಡೆಸ್ಕೊಂಡು ಕರ್ಕೊಂಡು ಬರ್ತಾಯಿದ್ದಾರೆ. ಅವ್ನು ಎತ್ಕೊ ಎತ್ಕೊಂಡು ಗಲಾಟೆ ಮಾಡ್ತಾಯಿದ್ದ. ಹಾಗಾಗಿ ತಂಗಿ ಆಟ ಆಡಿಸ್ಕೊಂಡು ಅವನ್ನ ಕರ್ಕೊಂಡು ಬರ್ತಾಯಿದ್ಲು ಕೈ ಹಿಡ್ಕೊಂಡು. ಇಲ್ಲಿ ನಾನು ಅಕ್ಕ ಇಬ್ಬರು ಬರ್ತಾಯಿದ್ದೀವಿ. ಬನ್ನಿ, ಇವತ್ತು ನಮ್ಮ ಟ್ರೈನ್ ಜರ್ನಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ ಯಾವ ಥರ ಇತ್ತು ನಮ್ಮ ಒಂದು ಜರ್ನಿ ಎಲ್ಲನೂ ಇರ್ಬೋದು ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಈಗ ನಾವಿನ್ನೇನು ಹೊರಡೋಣ ಅಂತೇಳಿ ಕುತ್ಕೊಂಡಿರುವಂಥದ್ದು. ಟ್ರೈನ್ ಇನ್ನೂ ಬಂದಿಲ್ಲ, ಹಾಗಾಗಿ ವೆಯ್ಟ್ ಮಾಡ್ತಾ ಅಲ್ಲಿ ಕುತ್ಕೊಂಡಿದ್ದೀನಿ. ನನ್ನ ಮಗ ಎಷ್ಟೊಂದು ತರಲೆ ತೀಟೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಇಲ್ಲಿ ನೋಡಿ, ಒಂದತ್ತ ಕುತ್ತಿ ಹತ್ರ ಕುತ್ಕೊಳೋದಿಲ್ಲ, ಎಷ್ಟೊಂದು ತರಲೆ ತೀಟೆಲ್ಲ ಮಾಡ್ತಾಯಿರ್ತಾನೆ. ಮತ್ತು ಆ ಕಡೆ ಹೋಗೋದು ಈ ಕಡೆ ಬರೋದು ಅದೆಲ್ಲ ಮಾಡ್ತಾಯಿದ್ದ. ಹಾಗಾಗಿ ತಂಗಿ ಏನು ಹೇಳ್ತಾ ಸೈಲೆಂಟ್ ಮಾಡಿ ಕೂರಿಸ್ಕೊಂಡಿದ್ದಾರೆ. ಅಲ್ಲಿ ಕೂಡ ಕುತ್ಕೊತಾ ಇಲ್ಲ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇದು ಮಾಡ್ತಾಯಿದ್ದಾನೆ ನೋಡಿ. ಏನು ಹೇಳಿದ ಮತ್ತೆ ಕೇಳೋದೇ ಇಲ್ಲ ಅವನು ಸ್ವಲ್ಪನೂ ಅಷ್ಟೇ. ಅದಕ್ಕೆ ಹೇಳ್ಕೊಡ್ತಾ ಇದ್ದಾರೆ, ಹಾಯ್ ಫ್ರೆಂಡ್ಸ್ ಅಂತ ಹೇಳು ಅಂತ ಹೇಳ್ಬಿಟ್ಟು. ಅವನು ಗೊತ್ತಿದಲ್ಲ ಹೇಳಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಅಕ್ಕ ಹೇಳ್ತಾಯಿದ್ರು, ಚಾಕ್ಲೇಟ್ಸ್ ಕೊಡ್ತೀನಿ ನೀನು ಹೇಳು ಅಂತೇಳ್ಬಿಟ್ಟು ಕೈ ಕಟ್ಕೊ ಕುತ್ಕೊಂತ ಹೇಳಿದ್ರೆ ನೋಡಿ ಈ ಥರ ಮಾಡ್ತಾಯಿದ್ದಾನೆ ಅವನು. ಎಲ್ಲರ ಮಕ್ಕಳು ತರಲೆ ತೀಟೆ ಎಲ್ಲ ಇದ್ದಾರೆ. ನನ್ನ ಮಗ ಸ್ವಲ್ಪ ಜಾಸ್ತಿ ಇದ್ದಾನೆ, ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ದಿವಸ ಹೋದ್ಮೇಲೆ ಅವನು ಕೂಡ ಸರಿ ಹೋಗ್ತಾನೆ. ಇನ್ನು ಸ್ಕೂಲ್ಗೆ ಹಾಕಿದ್ಮೇಲೆ ಸೈಲೆಂಟ್ ಬರ್ತಾನೆ. ಅಂದರೆ ಎಲ್ಲ ಒಳ್ಳೆ ಬುದ್ಧಿ ಇದೆ, ಬಟ್ ಸ್ವಲ್ಪ ತೀಟೆ ತರಲೆ ಅಷ್ಟು ಬಿಟ್ಟರೆ ಇನ್ನೆಲ್ಲ ಸೂಪರ್ ಅವನು. ಅವನ್ನ ಆಡೋ ಆಟ ನೋಡ್ತಾ ನಮಗಂತೂ ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ಒಂದೊಂದು ಟೈಮ್ ಕೋಪ ಬರುತ್ತೆ, ಅಷ್ಟು ಬಿಟ್ಟರೆ ಅವನು ಆಟ ಆಡೋದು ಇರ್ಬೋದು ಎಲ್ಲನೂ ಅಷ್ಟೇ ತುಂಬಾ ಇಷ್ಟ ಆಗುತ್ತೆ. ಅವನ ಮಾತು ಎಲ್ಲನೂ ಅಷ್ಟೇ ಇರ್ಬೋದು. ನಿಮಗೆಲ್ಲ ನನ್ನ ಮಗ ತೀಟೆ ತಲೆ ನೋಡಿ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ತಿಳಿಸಿ. ಇಲ್ಲಿ ಮಗಳು ಎಲ್ಲ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀರಿ. ಇನ್ನೂ ಟ್ರೈನ್ ಬಂದಿಲ್ಲ, ಆ ಕಾರಣಕ್ಕೆ ವೆಯ್ಟ್ ಮಾಡ್ತಾ ಕೂತ್ಕೊಂಡಿರೋವಂಥದ್ದು. ಇನ್ನೇನು ಬಂದು ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ವಿ, ಟ್ರೈನ್ಗೆ ಇನ್ನೂ ಬಂದಿರಲಿಲ್ಲ.
Hi friends, welcome to my mother YouTube channel. ನಾವಿವತ್ತು ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ನಮ್ಮಮ್ಮ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅದು ಇನ್ನೊಂದು ಸಾಕು.
ಏನು ಬಾಯ್ ಮಾಡು.
ಫ್ರೆಂಡ್ಸ್, ಈಗ ಟ್ರೈನ್ ಬಂತು. ಬಟ್ ಇದು ಬಂದು ಎಕ್ಸ್ಪ್ರೆಸ್ ಹೋಗ್ತಾ ಇರೋವಂಥದ್ದು. ಇದು ಬಂದು ಬೆಂಗಳೂರು ಸ್ಟಾಪ್ ಕೊಡುತ್ತೆ. ಸ್ಟ್ರೈಟ್ ಇದು ಎಲ್ಲೂ ಸ್ಟಾಪ್ ಕೊಡೋದಿಲ್ಲ. ಎಲ್ಲ ಹತ್ತಿರ್ತಾರೆ, ನೆಕ್ಸ್ಟ್ ಬಂದು ಬೆಂಗಳೂರೆಲ್ಲ ಸ್ಟಾಪ್ ಕೊಡುವಂಥದ್ದು. ಹಾಗಾಗಿ ಎಕ್ಸ್ಪ್ರೆಸ್ ಹೋಗ್ತಾ ಇದೆ ಇದು, ಇಲ್ಲೆಲ್ಲ ಸ್ಟಾಪ್ ಕೊಟ್ಟಿಲ್ಲ. ಹಾಗೆ ಅದು ಹೋದ್ಮೇಲೆ ನಾವು ಈಗ ಬೇರೆ ಟ್ರೈನ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ.
ಇಲ್ಲಿ ನೋಡು, ಹಾಯ್ ಬಾಯ್ ಮಾಡು. ಹಾಯ್ ಫ್ರೆಂಡ್ಸ್ ಅನ್ ಜೋರಾಗಿ ಹೇಳು. ನಾವು ಟ್ರೈನಲ್ಲಿ ಹೋಗ್ತಾ ಇದ್ದೀರಿ.
ಫ್ರೆಂಡ್ಸ್, ಈಗ ಟ್ರೈನ್ ಬರ್ತಾ ಇದೆ ನೋಡಿ. ಇನ್ನೇನು ಸ್ಟೇ ಆಗುತ್ತೆ ಇಲ್ಲಿ. ಈಗ ನಿಂತ್ಕೊಂಡ್ಮೇಲೆ ನಾವು ಟ್ರೈನ್ ಹತ್ತುವಂಥದ್ದು. ಈಗ ಟ್ರೈನ್ ಬಂತು, ನೋಡ್ತಾ ಇರ್ಬೋದು. ನಾವು ಹೋಗೋದು ಮೆಜೆಸ್ಟಿಕ್ಗೆ. ಮೆಜೆಸ್ಟಿಕ್ ಟ್ರೈನ್ ಈಗ ಬಂದಿದೆ. ಇನ್ನೇನು ನಾವು ಕೂಡ ಹತ್ತೀವಿ ಬನ್ನಿ. ಟ್ರೈನ್ ಹತ್ತ ಮೇಲೆ ನೋಡಿಸ್ತಾ ಇದ್ದೀವಿ. ಇಲ್ಲಿ ನೋಡಿ, ಟ್ರೈನ್ ಹತ್ತಿ ಎಲ್ಲ ಕುತ್ಕೊಂಡಿದ್ವಿ. ಫುಲ್ಲು ರಶ್ ಇದೆ. ಸೀಟೇನು ಏನು ಖಾಲಿ ಇದ್ದಿಲ್ಲ. ಹಾಗಾಗಿ ನಾವು ಕೆಳಗಡೆ ಕುತ್ಕೊಂಡಿರುವಂಥದ್ದು. ಆಮೇಲೆ ಹೋಗ್ತಾ ಹೋಗ್ತಾ ಖಾಲಿ ಆಗುತ್ತೆ ನೋಡಿ. ನಾವು ಹೋಗ್ತಾ ಹೋಗ್ತಾ
ಟ್ರೈನ್.
ಎಲ್ಕೋತಾ ಇದೀಯಾ? ಎಲ್ಕೋತೀಯಾ? ಎಲ್ಕೋತಿದೀಯ ಶ್ರೇಯನ್?
ಫ್ರೆಂಡ್ಸ್, ಇವತ್ತು ನಮ್ಮ ಜರ್ನಿ ಟ್ರೈನಲ್ಲಿ ತುಂಬಾ ಚೆನ್ನಾಗಿದೆ. ನಾವು ಬಂದು ಮಾಲೂರಿಂದ ಮೆಜೆಸ್ಟಿಕ್ಗೆ ಹೋಗ್ತಾ ಇರೋವಂಥದ್ದು, ಜರ್ನಿ ಮಾಡ್ತಾ ಇರೋವಂಥದ್ದು. ಬನ್ನಿ, ಅಲ್ಲಿಂದ ಮತ್ತೆ ಎಲ್ಲಿ ಹೋಗ್ತೀವಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಜರ್ನಿ ಇಲ್ಲಿಗೆ ಮುಗಿಯುತ್ತೆ. ಇವತ್ತು ಮೆಜೆಸ್ಟಿಕ್ಕಲ್ಲಿ ಹೋಗಿ ಇಳಿತೀವಿ. ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಅಂತ ಹೇಳ್ತೀನಿ.
ಎಲ್ಕೋತಾ ಇದೀಯಾ?
ಫ್ರೆಂಡ್ಸ್, ನನ್ನ ಮಗಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದಾನೆ ಟ್ರೈನಲ್ಲಿ. ತುಂಬಾ ಖುಷಿ ಆಯಿತು ಅವನಿಗೆ. ಬಸ್ಸಲ್ಲಂದರೆ ಅಲರ್ಜಿ ಅವ್ನಿಗೆ. ಬಸ್ಸು, ಕಾರ್ ಅಂದರೆ ಅಲರ್ಜಿ. ಮತ್ತು ಟ್ರೈನು, ಬೈಕ್ ಅಂದರೆ ತುಂಬಾ ಇಷ್ಟಪಡ್ತಾನೆ. ಹಾಗಾಗಿ ಎಂಜಾಯ್ ಮಾಡ್ತಾಯಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಖುಷಿ ಖುಷಿಯಾಗಿದೆ ಅಂತ. ರಶ್ ಎಲ್ಲ ಸ್ವಲ್ಪ ಖಾಲಿಯಾಗಿದೆ, ಹಾಗಾಗಿ ಸೀಟ್ ಸಿಕ್ಕಿದೆ. ಈಗ ಸೀಟಲ್ಲೆಲ್ಲ ಕುತ್ಕೊಂಡಿದ್ದೀವಿ ನಾವು. ಇಲ್ಲಿ ಮಗ ಟ್ರೈನ್ ಹೋಗ್ಬೋ ಟ್ರೈನ್ನ ನೋಡ್ಕೊಂಡು ಖುಷಿ ಪಡ್ತಾಯಿದ್ದೆ. ನಾವು ಇನ್ನೇನು ಮೆಜೆಸ್ಟಿಕಲ್ಲಿ ಬಂದಿದ್ದೀವಿ. ಬಂದಾದ್ಮೇಲೆ ಇಲ್ಲಿ ನೋಡ್ತಾ ಮೆಜೆಸ್ಟಿಕ್ ಇದೆ.